ಸರ್.
ಸರ್ ಒಂದು ರೀಸನ್ ಹೇಳ್ಬೇಕಂದ್ರೆ ಗೋಮಾತೆ ಮನೇಲಿ ಇರ್ಬೇಕು ಸರ್ ಯಾವಾಗ್ಲೂ.
ಹಾ ಸರ್. ಹೌದು ಹೌದು ಸರ್, ಹೌದು.
ಇಲ್ಲಿ ಇದ್ರೊಳಗೆ ನೂರಾರಲ್ಲ ಸಾವಿರಾರಲ್ಲ ಲಕ್ಷಾಂತರ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು
ಹಂಗಾಗಿ ಗೋಮಾತೆ ಯಾವಾಗ್ಲೂ ಮನೇಲಿ ಇರ್ಬೇಕು.
ಹೌದು ಹೌದು.
ಆಕಳ ಇಲ್ದಲೆ ನಮ್ ಮನೆ ಯಾವತ್ತೂ ಇಲ್ಲೇ ಇಲ್ಲ.
ಹಾ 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 ಸರ್, ಹೌದು.
ಹಂಗೆ ಹಾಲು ಮೊಸರಿಗೆ ನಮ್ಮ ಮನೆಗೆ ಇವತ್ತಿನವರೆಗೂ ಕೊರತೆ ಆಗಿಲ್ಲ.
ಹಾ ಸರ್, ಹಾ ಸರ್.
ನನಗೆ ಹಾಲ್ ಮಾರಕ್ಕೆ ಅಂತ ಏನಿಲ್ಲ, ನಾನು ಹಾಲ್ ಮಾರ ಅವಶ್ಯಕತೆನೂ ಇಲ್ಲ.
ಹಾ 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 ಸರ್. ಹಾ ಸರ್.
ಆದ್ರೆ ನನ್ಗೇನಪ್ಪಾ ತೋಟಕ್ಕೆ ಗೊಬ್ಬರ ಬೇಕು ಫಸ್ಟ್ ಆಫ್ ಆಲ್, ಅದ್ರ ಗಂಜಲ ಬೇಕು, ಅವೆರಡು ಮುಖ್ಯ ನನಗೆ.
ಹಾ ಸರ್. ಹಾ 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 ಸರ್. ಹೌದು ಸರ್, ಹೌದು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ.
ಹ್ಞೂ ಓಕೆ.
ಆ, ನಾವು ಆಕ್ಚುಲಿ ಇಲ್ಲಿ ಭರಮಸಾಗರದಾಗೆ ಇಲ್ಲಿಂದ ಬರ್ತಾ ನಿಮ್ದು ತೋಟದ ಎಲ್ಲ ವಾತಾವರಣ ನೋಡಿದ್ವಿ, ಬಹಳ ಚೆನ್ನಾಗಿದೆ ನಿಮ್ ತೋಟದ ವಾತಾವರಣ.
ಹಾಂ ಹಾಂ
ಆಮೇಲೆ ಮೇಲಾಗಿ ಇಲ್ಲಿ ಹಸು ಸಾಕಿದಾರೆ ಅಂತಂತ ಹೇಳಿದ್ರಲ್ಲ ಕೆಲವೊಬ್ರು, ಹಸು ಸಾಕಿದ್ದಾರೆ, ಚೆನ್ನಾಗ್ ಮಾಡಿದ್ದಾರೆ, ಹೋಗಿರೋ ಅವ್ರನ್ನ ಭೇಟಿ ಮಾಡ್ರಿ.
ಹ್ಞೂ ಸರ್, ಹೌದು.
ಅವ್ರ ಹೋಟೆಲ್ ಬಿಸ್ನೆಸ್ಗಳಿದಾವೆ, ಹೋಟೆಲ್ ಬಿಸ್ನೆಸ್ಗೆಲ್ಲ ಹಾಲೆಲ್ಲ ಅವರೇ ಇದ್ ಮಾಡ್ಕೊಂಡು ಹೋಟೆಲ್ ಕಳಿಸ್ತಾ ಇದಾರೆ.
ಹ್ಞೂ ಸರ್, ಹೌದು ಹೌದು ಹೌದು
ಮತ್ ಮೇಲಾಗಿ ತೋಟಕ್ಕೆಲ್ಲ ಒಳ್ಳೆ ಗೊಬ್ಬರದ್ದು ಇದ್ ಮಾಡ್ತಾ ಇದಾರೆ.
ಹೌದು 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 ಹಾಂ
ಒಂದ್ಸಲ ಅವ್ರನ್ನ ಭೇಟಿ ಆಗ್ರಿ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ಬಂದ್ ಇವತ್ತು ನಿಮ್ಮನ್ನ ಭೇಟಿ ಮಾಡೋಣ ಅಂತ ಇವತ್ತು ಟೈಮ್ ಸಿಕ್ತು ಸರ್.
ಹ್ಞೂ
ಕಾರ್ಯಕ್ರಮಕ್ಕೆ ಸ್ವಾಗತ sir. sir, ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ನಿಮ್ದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
Welcome, thank you sir, thank you. ಹಾಂ
ತಮ್ಮ ಹೆಸರು, ತಮ್ಮ ಗ್ರಾಮ.
ಸರ್, ನನ್ನ ಹೆಸರು ಹಾಂ ನನ್ನ ಹೆಸರು ದರ್ಶನ್ ಗಾಣಿಗರ್ ಅಂತ, Son of K B Shadakshari ಅವರು ನಮ್ಮ ಅಪ್ಪಾಜಿಯವರು.
ಹಾ ಸರ್. ಹಾ ಸರ್. ಹಾ sir. ಹಾ ಸರ್. ಹಾ ಸರ್.
ನಮ್ದು ಇಲ್ಲಿ ಇರಕತ್ತಿ ಅಲ್ಲೇ ನಾವು ಒಂದು ನಲವತ್ತ ಐವತ್ತು ವರ್ಷಗಳು ಅದು ಸರ್. ಹಾ, ಭರಮಸಾಗರದಲ್ಲೇ ಇರೋದು, ನಮ್ಮ ತಾತರ ಕಾಲದಿಂದ ಇಲ್ಲೇ ಇರೋದು.
ನಲವತ್ತೈವತ್ತು ವರ್ಷದಿಂದ ಇಲ್ಲೇ. ಹಾ ಸರ್. ಹಾ ಸರ್.
ಇಲ್ಲೇ ಎಲ್ಲ ನಾವು ತೋಟದಲ್ಲೇ ಮನೆ ಮಾಡ್ಕೊಂಡು ನಮ್ಮ ಹೆಸರೇ ತೋಟದ ಮನೆ ಅಂತಲೇ ನಮ್ಮ ಹೆಸರು ದಕ್ಷ ಹಾ ದರ್ಶನ್ ಮೂರ್ತಿ ಷಡಕ್ಷರಿ ಗಾಣಿಗರ್ ತೋಟದ ಮನೆ ಅಂತಲೇ ಹೆಸರು.
ತೋಟದ ಮನೆ. ಹಾ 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 ಸರ್.
ಹಂಗಾಗಿ ಎಲ್ಲ ಇಲ್ಲೇ ನಾವು ಬಹಳ ವರ್ಷಗಳಿಂದ ಇಲ್ಲೇ ಇರೋದು.
ಹಾ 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 ಸರ್.
ಆ ರೀಸೆಂಟ್ ಆಗಿ ಒಂದ್ ಸ್ವಲ್ಪ ಮಳೆಯಿಂದ ನೀರ್ ನುಗ್ಗಿ ನಮ್ಮ ಮನೆ ಎಲ್ಲ ಹಾಳಾದು ಹೊಸ ಮನೆ ಕಟ್ಸ್ಕೊಂಡ್ವಿ.
ಹ್ಮ್ ಹ್ಮ್.
ಆಮೇಲೆ ಹೆಂಗ ಹೆಂಗ ಮಾಡ್ಕೊಂಡ್ ಮನೆ ಕಟ್ಕೊಂಡ್ವಿ. ಈಗ ಇಲ್ಲೇ ಸೆಟಲ್ ಆಗಿದೀವಿ. ಮನೆ ತೋಟದ ಮನೆ ಅಂತ ಹೆಸರಿದ್ಮೇಲೆ ಮತ್ ತೋಟದಾಗಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳ್ರಿ ನೀವೇ.
ಹೌದೌದೌದೌದು ಸರ್.
ಹಂಗಾಗಿ ಇಲ್ಲೇ ಒಂದು ಆ ಇಪ್ಪತ್ ಲಕ್ಷ ರೂಪಾಯಿ ಮನೆ ಕಟ್ಸ್ಕೊಂಡ್ ಇಲ್ಲೇ ಇದೀವಿ.
ಹಾ ಸರ್. ಹಾ ಸರ್.
ಹ್ಮ್
ಸರ್, ಈಗ ಇನ್ನೊಂದು ವಿಚಾರ ಏನಂದ್ರೆ, ನೀವಿಲ್ಲೇನು ಹಸುಗಳು ಹೈನುಗಾರಿಕೆ ಮಾಡ್ತಾ ಇದೀರಲ್ಲ, ಈ ಹೈನುಗಾರಿಕೆನ ಯಾವ ಒಂದು ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇದೀರಿ?
ಹಾ ಹಾ
ಅಂದ್ರೆ ನೀವು ಅತಿ ಹೆಚ್ಚು ಹಾಲ್ ಕರಿಯೋ ಒಂದು ಉದ್ದೇಶ ಇಟ್ಕೊಂಡ್ ಮಾಡ್ತಾ ಇದೀರೋ, ಅಥವಾ ತೋಟಕ್ಕೆ ಗೊಬ್ಬರಕ್ಕೆ ಅಂತ ಮಾಡ್ತಾ ಇದೀರೋ, ಅಥವಾ ನಮ್ಮ ನಮ್ಮ ಡೈ ನಮ್ದು ಹೋಟೆಲ್ಗಳಿಗೆ ನಮ್ದು ಹಾಲ್ ಮೇಂಟೈನ್ ಆದ್ರೆ ಸಾಕು ಅಂತ ಮಾಡ್ತಾ ಇದೀರಿ ಸರ್?
ಇಲ್ಲ ಹಾನ್ ಸರ್. ಸರ್ ಒಂದು ರೀಸನ್ ಹೇಳ್ಬೇಕಂದ್ರೆ ಗೋಮಾತೆ ಮನೇಲಿ ಇರ್ಬೇಕು ಸರ್ ಯಾವಾಗ್ಲೂ.
ಹಾ ಸರ್. ಹೌದು ಹೌದು ಸರ್, ಹೌದು.
ಇಲ್ಲಿ ಇದ್ರೊಳಗೆ ನೂರಾರಲ್ಲ ಸಾವಿರಾರಲ್ಲ ಲಕ್ಷಾಂತರ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು
ಹಂಗಾಗಿ ಗೋಮಾತೆ ಯಾವಾಗ್ಲೂ ಮನೇಲಿ ಇರ್ಬೇಕು, ಅವಾಗ್ಲೇ ಆ ಮನೆ ಶಾಂತಿ ಇರಕ್ ಸಾಧ್ಯ.
ಹೌದು ಹೌದು ಸರ್. ಹೌದು ಸರ್, ಹೌದು.
ಹಂಗಾಗಿ ನಾವು ಮ ಆಕಳ ಇಲ್ದಲೆ ನಮ್ ಮನೆ ಯಾವತ್ತೂ ಇಲ್ಲೇ ಇಲ್ಲ.
ಹಾ ಸರ್. ಹಾ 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 ಸರ್, ಹೌದು.
ಹಂಗೆ ಹಾಲು ಮೊಸರಿಗೆ ನಮ್ಮ ಮನೆಗೆ ಇವತ್ತಿನವರೆಗೂ ಕೊರತೆ ಆಗಿಲ್ಲ.
ಹಾ ಸರ್.
ಹಂಗಾಗಿ ಗೋಮಾತೆ ಇರ್ಬೇಕು. ಇನ್ನೊಂದು ನೀವ್ ಹೇಳಿದ ಪ್ರಕಾರ ನನಗೆ ಹಾಲ್ ಮಾರಕ್ಕೆ ಅಂತ ಏನಿಲ್ಲ, ನಾನು ಹಾಲ್ ಮಾರ ಅವಶ್ಯಕತೆನೂ ಇಲ್ಲ.
ಹಾ ಸರ್. ಹಾ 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 ಹಾಂ ಸರ್. ಹಾಂ ಸರ್.
ಆದ್ರೆ ನನ್ಗೇನಪ್ಪಾ, ತೋಟಕ್ಕೆ ಗೊಬ್ಬರ ಬೇಕು ಫಸ್ಟ್ ಆಫ್ ಆಲ್, ಅದ್ರ ಗಂಜಲ ಬೇಕು, ಅವೆರಡು ಮುಖ್ಯ ನನಗೆ.
ಹಾಂ ಸರ್. ಹಾಂ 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 ಸರ್. ಹೌದು ಸರ್, ಹೌದು. ಹಾಂ ಸರ್.
ಅಯ್ಯೋ ಎಷ್ಟ್ ಕರಿತಾವ ಅಷ್ಟು ಹಾಲು ಇರುತ್ತಲ್ಲ, ಅದನ್ನ ನಮ್ಮ ನಮ್ದೇ ಹೋಟ್ಲಿದೆ, ನಮ್ ಬ್ರದರ್ ಹೋಟ್ಲ್ ಮಾಡ್ತಾರಲ್ಲ, ನಮ್ ಬ್ರದರ್ ಹೋಟ್ಲು ಚಂದ್ರಶೇಖರ್ ಮುಕ್ತಿ ಷಡಕ್ಷರಿ ಗಾಣಿಗರ್ ಅಂತ ಅವ್ರ ಹೆಸರು.
ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಆ ಹೋಟ್ಲಿಗೆ ಹಾಕ್ತಿವಿ, ಶ್ರೀ ಉಜನಿ ಸಿದ್ದೇಶ್ವರ ಹೋಟ್ಲು.
ಅಂದರೆ ಹೋಟೆಲ್ ಅಂದರೆ ಏನು ಬರೀ ಓನ್ಲಿ ಊಟದ್ದಷ್ಟೇನಾ ಏನೇನು ಸರ್?
ಬೆಳಿಗ್ಗೆ ತಿಂಡಿ ಇರುತ್ತೆ ಸರ್, ಬೆಳಿಗ್ಗೆ ತಿಂಡಿ ಇರುತ್ತೆ, ಇಡ್ಲಿ, ಚಿತ್ರಾನ್ನ, ಪುಳಿಯೋಗರೆ, ಟೊಮಟೊ ಬಾತು, ಪಾಲಕ್ಕು ಎಲ್ಲ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಪಲಾವು ಫೇಮಸ್, ಪಲಾವು, ಇಡ್ಲಿ, ಚಿತ್ರಾನ್ನ ಎಲ್ಲ ಇರುತ್ತೆ.
ಹಾಂ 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 ಸರ್. ಹಾಂ
ಹಂಗಾಗಿ ಒಂದು ಏಳೆಂಟು ತರ ಇರುತ್ತೆ ತಿಂಡಿ.
ಹಾಂ ಸರ್.
ಆಮೇಲೆ ಮುದ್ದೆ ಊಟ ಇರುತ್ತೆ ಮಧ್ಯಾಹ್ನ ಹನ್ನೆರಡುವರೆಯಿಂದ ನಾಲ್ಕು ಗಂಟೆವರೆಗೂ ಮುದ್ದೆ ಊಟ.
ಹಾಂ ಸರ್. ಹಾಂ ಹಾಂ ಹಾಂ
ಹ್ಮ್, ಮುದ್ದೆ ಅದು ದಿನ ದಿನ ಸಬ್ ಸಪ್ರೇಟ್ ಸಾಂಬಾರು, ಮುದ್ದೆ ಮಾತ್ರ ಸೇಮ್ ರಾಗಿ ಮುದ್ದೆ.
ಹಾಂ ರಾಗಿ ರಾಗಿ ಮುದ್ದೆ.
ಹೌದು ಸರ್, ರಾಗಿ ಮುದ್ದೆ ಊಟ.
ಹಾಂ ಸರ್. ಹಾಂ ಸರ್.
ಸೋಮವಾರ ಉದ್ಕ ಮುದ್ದೆ, ಮಂಗಳವಾರ ಬಜ್ಜಿ ಮುದ್ದೆ, ಈ ತರ ವೆರೈಟಿ ವೆರೈಟಿ ಡೈಲಿ.
ಹಾಂ ಹಾಂ ಸರ್. ಓ ಓಕೆ ಓಕೆ ಸರ್.
ಅವ್ರದ್ದು ಯಾವ ದಿನಕ್ಕೆ ಯಾರ್ದೇ ಅಡ್ಜಸ್ಟ್ ಹಾಕತ್ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ ಜನ.
ಹೌದೌದು ಸರ್.
ಹಂಗಾಗಿ ಹಾ
ಸರ್, ಅದಾದ್ಮೇಲೆ ನೀವು ಹೈನುಗಾರಿಕೆ ಏನು ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಸ್ಟಾರ್ಟ್ ಮಾಡಕ್ಕಾರ ಸ್ಟಾರ್ಟಿಂಗು ಏನು ಇದು ತಂದೆಯವ್ರ ಕಾಲದಿಂದ ಬಂದಂತ ಆಕಳುಗಳಲ್ಲೇ ಕರುಗಳನ್ನ ಮಾಡ್ಕೊಂಡು ಹೊಂಟಿದಿರೋ, ಏನ್ ನಡುವೆ ಏನಾದ್ರೂ ಆಕಳುಗಳನ್ನ ಪರ್ಚೇಸ್ ಮಾಡಿದಿರೋ?
ಹಾ ಸರ್, ಹಾ ಸರ್, ಇದು ನಾನ್ ಹೇಳ್ತೀನಿ ಸರ್, ನಾನ್ ನನಗೆ ಗೊತ್ತಿದ್ದಂಗೆ ಹೇಳ್ಬಿಡ್ತೀನಿ.
ಹಾಂ ಸರ್.
ನಮ್ಮ ಅಪ್ಪಾಜರ್ದು ನನಗೆ ಅಷ್ಟು ಹೇಳಕ್ ಗೊತ್ತಿಲ್ಲ ಅನ್ಕಡ್ರಿ, ನಂದ್ ಹೇಳ್ತೀನಿ ನಾನು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನ್ ಹುಟ್ದಾಗಿಂದ ಹೇಳ್ತೀನಲ್ರಿ, ನಮ್ ಮನೆಗೆ ಆಕಳ ಇಲ್ಲ ಅನ್ನಂಗೆ ಇಲ್ಲ.
ಹಾಂ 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 ಹೌದು.
ನಾನ್ ಹುಟ್ದಾಗಿಂದ, ನನಗೆ ನೆನಪಿನ ಶಕ್ತಿ ಬಂದಾಗಿಂದ ಆಕಳ ಇಲ್ಲ ಅನ್ನಂಗೆ ಇಲ್ಲ.
ಹಾಂ ಹಾಂ ಒಟ್ಟ ಹಾಂ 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 ಒಟ್ಟು ಯಾವಾಗಲೂ ಮನೇಲಿ ಆಕಳ ಕಂಟಿನ್ಯೂಸ್ ಇದಾವೆ.
ಹೌದು ಸರ್. ಹಾ ಹೌದು. ಹಾ ಮತ್ತೆ ಬಹಳ ಜನ ಅಂತಿದ್ರು ಸರ್, ಏ ಏನು engineering, fire and safety engineering ಆಗಿದೆ ಸರ್ ನಾನು.
ಹಾಂ ಸರ್. ಹಾಂ. ಯಾವ್ದು sir?
Fire and safety engineering, ಹಾ, ಅಗ್ನಿಶಾಮಕ ದಳ ಮತ್ತು ಸುರಕ್ಷೆ.
ಹೌದ್ರಾ? ಹಾಂ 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 ಸರ್.
ಅದ್ರಲ್ಲಿ ಜಾಬ್ ಆಯ್ತು, ಅದು ಬೇಡ ಅಂತ ಹೇಳಿ ರಿಸೈನ್ ಮಾಡಿ ಬಂದೆ. ನನಗೆ ಇದ್ರಾಗೆ ತೃಪ್ತಿ ಅನ್ಸಿದೆ, ಹಂಗಾಗಿ ಇದನ್ನೇ ಮಾಡ್ತಾ ಇದ್ದೆ.
ಹಾಂ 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 ಏ ಒಳ್ಳೆ ಮಾ ಒಳ್ಳೆ.
ಈಗ ತೋಟಕ್ ತೋಟನು ಮಾಡ್ದಂಗಾಯ್ತು, ಇದ್ರ ಆಕಳುಗಳು ನೋಡ್ಕೊಂಡಂಗಾಯ್ತು, ಗೊಬ್ಬರನು ಸಿಕ್ತು, ಹಾಲು ಸಿಕ್ತು ಹೋಟ್ಲಿಗೆ, ಮನೆಗೆ ಮಕ್ಕಳಿಗೆ ಹಾಲು ಸಿಕ್ತು.
ಹೌದೌದು ಸರ್, ಹೌದು ಹೌದು ಹೌದೌದು ಹೌದು ಸರ್, ಹೌದು.
ಹಂಗಾಗಿ ಎಲ್ಲದೂ ಆಗುತ್ತೆ.
ಹಾಂ ಸರ್.
ಹೆಚ್ಚುವರಿ ಆದದ್ದು ಮತ್ತೆ ಎಷ್ಟರ ಇರ್ಲಿ, ಒಂದ್ ಲೀಟರ್ ಇಂದ ಹಿಡಿದು ಹತ್ ಲೀಟರ್ ಆದ್ರೂ ಓಕೆ, ಇಪ್ಪತ್ ಲೀಟರ್ ಆದ್ರೂ ಓಕೆ.
ಹಾಂ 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 ಸರ್.
ಅದು ಹೆಂಗೆ ಕಟ್ಕೊಂಡ್ರೆ ಕಮ್ಮಿ ಆಗ್ತಾವು.
ಹಾಂ ಹಾಂ
ಈಗ ಕರಿತಲೇ ಇದ್ರೆ ಎಲ್ಲವೂ ಮತ್ತೆ ಅಷ್ಟ್ ತಿಂಗಳು ವೇರಿಯೇಷನ್ ಇರುತ್ತಲ್ಲ, ಅದ್ರ ಪ್ರಕಾರ ನಡೆಯುತ್ತೆ.
ಹೌದೌದೌದು ಹೌದು.
ಎಷ್ಟೇ ಜಾಸ್ತಿ ಆಗಿದ್ ಮಾತ್ರ ಡೈರಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಸರ್, ಈಗ ಟೋಟಲ್ ಇಲ್ಲಿ ನಿಮ್ಮ ಹತ್ರ ಈಗ ಪ್ರೆಸೆಂಟ್ ಇರೋಂಥವು ಎಷ್ಟು ಆಕಳುಗಳಿದಾವೆ, ಎಷ್ಟು ಕರುಗಳಿದಾವೆ ಸರ್?
ಹಂಗೆ. ಹಾ ಸರ್, ಈಗ ನಮ್ಮ ನಮ್ಮ ಹತ್ರ ಮೂರ್ ಆಕಳ ಕರೆಯವಿದಾವು, ಇವು ಮೂರ್ ಕರಿತಾವು, ಅವೆರಡು ಮೂರು ಮಣಕ ಇದಾವು, ಒಂದು ಎಮ್ಮೆ ಇದೆ.
ಹಾಂ ಸರ್. ಹಾಂ ಸರ್. ಹಾಂ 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 ಒಂದು ಎಮ್ಮೆ ಇದೆ, ಒಂದು ನಾಲ್ಕೈದು ಹಸುಗಳಿದಾವೆ, ಒಂದು ಸ್ವಲ್ಪ ಕರುಗಳಿದಾವೆ ಸರ್.
ಹಾ ಹಾ ಹೌದು ಹೌದ್ರಿ. ಹಾ, ಕರುಗಳಿದಾವ.
ಈಗ ಒಂದು ಕುರಿ.
ಒಂದು ಕುರಿ ಒಂದ್ ಕುರಿ ಇದೆ ಸಣ್ಣದು. ಹಾಗೆ ಹಾ ಹಂಗೆ.
ಹಾಂ ಸರ್. ಹಾಂ ಸರ್. ಸರ್, ಈಗ ಈಗ ಇಷ್ಟು ಹಸುಗಳಿಗೆ ಮೇವಿಂದು ವ್ಯವಸ್ಥೆ ಎಲ್ಲ ಯಾವ ತರ ಮಾಡ್ಕೊಂಡಿದ್ದೀರಿ ಸರ್ ನೀವು?
ಹಾ ಹಾ ಸರ್, ಮೇವಿನ ವ್ಯವಸ್ಥೆ ಅಂತಂದ್ರೆ ಮಳೆಗಾಲದಾಗ ಹೇಳ್ಬೇಕಂದ್ರೆ ರೆಡ್ ನೇಪಿಯರ್ ಇದೆ.
ರೆಡ್ ನೇಪಿಯರ್.
ಹಾ, ರೆಡ್ ನೇಪಿಯರ್ ಇಲ್ಲೇ ಒಂದು ಅರ್ಧ ಎಕರೆನೂ ಇಲ್ಲ, ಒಂದ್ ಸ್ವಲ್ಪ ಕಮ್ಮಿ ಇದೆ.
ಹಾಂ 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 ಸರ್.
ಅದಕ್ಕೆ ರೆಡ್ ನೇಪಿಯರ್ ಹಾಕೊಂಡಿದ್ದೀನಿ. ರಾಗಿ ಹುಲ್ ತಗೊಂತೀನಿ ವರ್ಷ ಏನಿಲ್ಲ ಅಂದ್ರೆ ಒಂದು ತೊಂಬತ್ತರಿಂದ ಆ ಒಂದ್ ಲಕ್ಷ ರೂಪಾಯಿವರೆಗೂ ರಾಗಿ ಹುಲ್ ತಗೊಂತೀನಿ, ವರ್ಷ ಪೂರ್ತಿ ಆಗ್ಬಿಡುತ್ತೆ.
ಹಾಂ ಸರ್. ಹಾ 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 ಒಟ್ಟು ರಾಗಿ ಕಡ್ಡಿ ಎಲ್ಲ ನೀವು ಸ್ಟಾಕ್ ಮೇಂಟೈನ್ ಮಾಡ್ತೀರಿ?
ಹ್ಞೂ ಸರ್. ಹೌದ್ರಿ ಹೌದ್ರಿ ಹೌದು.
ಹಾ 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 ಸರ್.
ರಾಗಿ ಹುಲ್ಲೇ ನಮಗೆ ಚೆನ್ನಾಗಿ ಅನುಕೂಲ. ಮೇವು, ಆ, ಆಕಳ ಇಂಪ್ರೂವ್ಮೆಂಟ್ ಆಗ್ಲಿ ಇನ್ನೊಂದಾಗ್ಲಿ ಏನೇ ಆದ್ರೂನು ಆ ಚೆನ್ನಾಗಿ, ಹಂಗಾಗಿ.
ಹಾ ಸರ್. ಹಾ ಸರ್. ಹಾ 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 ಸರ್, ಅದಾದ್ಮೇಲೆ ಮೇವು ನೀವು ರೆಡ್ ನೇಪಿಯರ್ ಹಚ್ಚಿದಿರಿ ಅಂದ್ರಲ್ಲ, ಅದು ಏನ್ ಸರ್ ಅದು ವಿಶೇಷವಾದ ತಳಿ ಕೆಂಪಗೈತಲ್ಲ?
ಹ್ಞೂ ಸರ್. ಹ್ಞೂ ಸರ್. ಅದು ಕೆಂಪಗಿರೋದು ಮುಖ್ಯ ಅಂತ ಅಲ್ಲ, ಅದು ರೆಡ್ ನೇಪಿಯರ್ ಓಕೆ.
ಹಾ ಸರ್.
ಅದು ನೀರಿನ ಅಂಶ ಜಾಸ್ತಿ ಇರುತ್ತೆ. ಆಮೇಲೆ ಅದ್ರಾಗೆ ಒಂದ್ ಸ್ವಲ್ಪ ಕ್ಯಾಲ್ಸಿಯಂ ಅದೆಲ್ಲ ಜಾಸ್ತಿ ಬರುತ್ತೆ.
ಹಾ ಸರ್.
ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಜಾಸ್ತಿ ಇದೆ ಕ್ಯಾಲ್ಸಿಯಂ ಅವೆಲ್ಲ ಅದ್ರ ಮೇವಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಅನುಕೂಲ ಅಂತ ಹೇಳಿ ಹಾಕಿದ್ದೆ.
ಹ್ಮ್ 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 ಹಾ ಸರ್.
ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ. ಹ್ಞೂ ಸರ್.
ಸರ್, ಈಗ ಇಷ್ಟು ಹಸುಗಳಿಗೆ ಅದನ್ನ ಎಷ್ಟು ಜಾಗದಲ್ಲಿ ಹಾಕಿದ್ರಿ ಮೇವು?
ಹ್ಞೂ ಸರ್, ಅದನ್ನೇ ನಂಬ್ಕೊಂಡೇನಿಲ್ಲ ಸರ್ ನಾನು.
ಹಾ ಹಾ
ನನಗೆ ಹಸಿರು ಮೇವು ಅಂತಂದ್ರೆ ಇಲ್ಲೇ ವ- ತೋಟದಲ್ಲೇ ಬಿಟ್ಟು ಮೇಯಿಸ್ತೀನಿ.
ಹಾ ಹಾ ಹಾ
ಜಾಸ್ತಿ ಅಂದ್ರೆ ಇಲ್ಲೇ ಒಂದ್ ಸ್ವಲ್ಪ ಅಡ್ಡಾಡ್ಸ, ಒಂದೂವರೆ ಒಂದೂವರೆ ಗಂಟೆ ಎರಡ್ ಗಂಟೆ ಅಡ್ಡಾಡ್ಸ್ಬಿಟ್ರೆ ಅಲ್ಲೇ ಒಂದ್ ಮೇವು ಆರಾಮ ಮೇಯ್ದು ಬಿಡ್ತಾವ ಸರ್.
ಹಾ ಸರ್. ಹ್ಮ್ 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 ಹ್ಮ್
ಒಂದ್ ಮೇವು ಆರಾಮ ಮೇಯ್ತಾವ. ಆಮೇಲೆ ಇನ್ನುಳ್ಕೆದು ಕಟ್ಟಾದ್ಮೇಲೆ ಒಂದ್ ಸ್ವಲ್ಪ ಒಣ ಹುಲ್ಲು ಬೇಡ, ಮಳೆಗಾಲಕ್ಕೆ ನೇಪಿಯರ್.
ಹಾ ಸರ್.
ನನಗೆ ಮಳೆಗಾಲಕ್ಕೆ ಅಷ್ಟೇ ನೇಪಿಯರ್ ಅಂತ ನಾನ್ ನಂಬ್ಕೊಂಡಿರೋದು.
ಮಳೆಗಾಲಕ್ಕೆ ಹಾ, ಅದೇ ಮಳೆ ಫುಲ್ ಹಿಡ್ಕೊಂಡಾಗ ಇಲ್ಲೇ ಹತ್ರದಾಗ ತಂದು ಹಾಕಂಗಿರ್ಬೇಕು.
ಹಾ, ಅವಾಗ ಹೌದ್ರಿ ಹೌದ್ರಿ, ಹಂಗೆ
ಇಲ್ಲ ಹಂಗು ಏನು ಹೆಚ್ಚು ಕಮ್ಮಿ ಆದ್ರೂ ಒಣ ಮೇವು ಅಂತ ಇದ್ದೇ ಇರ್ತೈತೆ.
ಇದ್ದೇ ಇರುತ್ತೆ ಸರ್, ಇದ್ದೇ ಇರುತ್ತೆ.
ಹೌದೌದು ಸರ್.
ಹ್ಞೂ ಸರ್, ಹ್ಞೂ ಹ್ಞೂ
ಸರ್, ಅದಾದ್ಮೇಲೆ ನಾನು ಕೆಲವೊಂದು ವಿಚಾರಗಳು ನಿಮ್ಮ ಹತ್ರ ಇನ್ನೂ ಕೇಳ್ಬೇಕಂತ ಇದೀನಿ.
ಕೇಳಿ ಸರ್.
ಈಗ ನೀವು ಆಗ್ಲೇ ಅಂದ್ರಿ, ನಾವು ಸ್ಟಾರ್ಟಿಂಗ್ ಬಂದಾಗ ಒಂದು ಆಕಳ ಸಾಯ್ತು ಅಂದ್ರಲ್ಲ, ಏನ್ ಪ್ರಾಬ್ಲಮ್ ಸರ್ ಅದು?
ಹಾ ಹ್ಞೂ ಸರ್, ಹ್ಞೂ ಸರ್. ಅದು ನೀವು ಕೇಳಿದ ತಕ್ಷಣ ನನಗೆ ಕಣ್ಣಾಗೆ ನೀರ್ ಬಂದಾಗ ಆಗ್ತದೆ ಸರ್.
ಅಲ್ಲ ಹಾ ಸರ್.
ಅಯ್ಯಪ್ಪ, ಅದು ನೆನ್ಸ್ಕೊಂಬಿಟ್ರೆ ಮೈ ರೋಮ ರೋಮದಲ್ಲೂ ಒಂಥರ ನಡಕ ಬರುತ್ತೆ ನನಗೆ ಆ ಆಕಳ ನೆನ್ಸ್ಕೊಂಡ್.
ಹಾ ಏನಾಗಿತ್ತು ಸರ್? ಏನ್ ಪ್ರಾಬ್ಲಮ್ ಆಗಿತ್ತು?
ಸರ್ ಅದು ಹಿಂಗೆ ಮೇಯಕ್ ಬಿಟ್ಟಿದ್ದೆ ಸರ್. ಮೇಯಕ್ ಬಿಟ್ಟಾಗ ಬೇಲಿಯರ್ಗ್ ಮೇಯ್ತಾ ಇದೆ.
ಹಾ ಸರ್. ಹಾ ಸರ್.
ಅದು ಹುತ್ತದ ಹತ್ರ ಹೋತ ಎಲ್ಲಿ ಹೋತ ಗೊತ್ತಿಲ್ಲ.
ಹಾ ಸರ್.
ಆ ಹಾವು ಕಡ್ದು ಬಿಡ್ತದು.
ಹಾ ಸರ್.
ಅದು ಬೇರೆ ಎಲ್ಲಾರ ಕಡ್ದಿದ್ರೆ ನಡೆಯೋದು, ಕೆಚ್ಚಲಿಂದ ಭಾಗಕ್ಕೆ ಕಡ್ದು ಬಿಟ್ಟಿದೆ.
ಹಾ ಸರ್. ಓ ಹೋ ಹೋ ಹೋ
ಹಂಗಾಗಿ ಅದು ಬಹಳ ಬಾಟಮ್ ಫುಲ್ ಕೆಚ್ಚಲು ಫುಲ್, ನೆಲಕ್ಕಿಂತ ಒಂದು ಅರ್ಧ ಅಡಿನೂ ಇರ್ಲಿಲ್ಲ ಸರ್.
ಹಾ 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 ಹಾ
ನೆಲ ಹಿಂಗ್ ಹಿಡ್ಕೊಂಡ್ರೆ ಅರ್ಧ ಅಡಿ ಅಷ್ಟೇ.
ಹಾ ಹಾ
ಹದಿನೈದು ಲೀಟರ್ ಹಾಲ್ ಸರ್, ಹದಿನೈದು ಒಂದ್ ಟೈಮಿಗೆ, ಒಂದ್ ಡೇಗಲ್ಲ, ಒಂದ್ ಟೈಮಿಗೆ ಹದಿನೈದು ಲೀಟರ್ ಹಾಲು.
ಒಂದು ಟೈಮಿಗೆ ಹದಿನೈದು ಲೀಟ್ರ್ ಕರಿಯೋದು ಒಂದು ಟೈಮಿಗೆ ಹದಿನೈದು ಲೀಟ್ರ್ ಹಾಲು.
ಹಾ, ಹಂಗಾಗಿ ನಾವು ಮೂರೊತ್ತು ಕರಿತಿದ್ವಿ ಹಾಲದು.
ಹಾಂ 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 ಸರ್.
ಅದು ಸತ್ತಾಗಿಂದ ನನಗೆ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಇದಾಗ್ತಾ ಇತ್ತು.
ಹಾಂ ಸರ್.
ಆಮೇಲೆ ಅಪ್ಪಾಜಿಯವರು ಏನ್ ಬೇಜಾರ್ ಮಾಡ್ಕೋಬೇಡಪ್ಪ, ಆಗ್ತಾವು ಹೋಗ್ತಾವು ಅಂತೇಳಿ ಮಾಡಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಂಗ ಏನ್ ತೊಂದ್ರೆ ಇಲ್ಲ ಸರ್, ಇವಾಗ ನಡೀತಾ ಇದೆ. ಆದ್ರೆ ಅದು ಬೇಜಾರು.
ಸರ್ ಈಗ ಸರ್ ಈಗ ಆ ಹಸುಗೆ ಮತ್ತೆ ಈಗ ಹಾವು ಕಡಿತಲ್ಲ, ಅದಕ್ಕೇನಾರ ಇನ್ಶೂರೆನ್ಸ್ ಅದನ್ನೇನಾದ್ರು ಕಟ್ಟಿದ್ರೆ ಯಾವ ಥರ ಮಾಡ್ಕೊಂಡಿದ್ರಿ ಸರ್?
ಹ್ಞೂ ಹ್ಞೂ ಸರ್. ಹ್ಞೂ ಸರ್, ಇನ್ಸೂರೆನ್ಸ್ ಮಾಡ್ಸಿದ್ವಿ.
ಹಾಂ
ಹ್ಮ್, ಆದ್ರೆ ಅದು
ಹಾಂ ಸರ್.
ರಿನ್ಯೂವಲ್ ಮಾಡ್ಸೋದು ನಮಗ್ ಅವರು ಇನ್ಫಾರ್ಮ್ ಮಾಡ್ಲಿಲ್ಲ ರಿನ್ಯೂವಲ್ ಮಾಡಿಸ್ಲಿಕ್ಕೆ, ನಮಿಗೂ ಗೊತ್ತಿಲ್ಲ ಅದು.
ಹಾಂ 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 ಹಾಂ
ರಿನ್ಯೂವಲ್ ಮಾಡಿಸ್ಲಿಲ್ಲ, ಹಂಗಾಗಿ ಇನ್ಸೂರೆನ್ಸ್ ಬರ್ಲಿಲ್ಲ.
ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಹಾಂ ಹಾಂ ಸರ್, ಅದಾದ್ಮೇಲೆ ಈಗ ನೀವು ಇಲ್ಲೇನು ಗ್ವಾತ ಅದೆಲ್ಲ ನಮ್ದು ಆಕಳುಗಳಿಂದ ಬರ್ತಿರೋಂಥ ವೇಸ್ಟ್ ಏನ್ ಬರ್ತೈತಲ್ಲ, ಗ್ವಾತ ಮೈ ತೊಳೆದ ನೀರು, ಇದನ್ನೆಲ್ಲ ತೋಟಕ್ಕೆಲ್ಲ ಯಾವ್ಯಾವ ತರ ಯೂಸ್ ಮಾಡ್ಕೊಂತದ್ರಿ ಸರ್?
ಆಮೇಲೆ ಹ್ಞೂ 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 ಹೌದು. ಇಲ್ಲ ಸರ್, ಅದು ಏನಾಗತ್ತಪ್ಪ ಅಂತಂದ್ರೆ ಬರ್ರಿ ತೋರಿಸ್ತೀನಿ ಬರ್ರಿ.
ಹಾಂ ಸರ್.
ರೀಸೆಂಟ್ ಮತ್ತೆ ಇದನ್ನೆಲ್ಲ ಮಾಡಿಸ್ಬೇಕ. ಈ ಎರೆಹುಳ ಗೊಬ್ಬರದ್ದೆಲ್ಲ ರೆಡಿ ಇದೆ ಇಲ್ಲೆಲ್ಲ, ಬುನಾದಿ ಎಲ್ಲ ಹಾಕ್ಸಿದೀನಿ, ಇಲ್ಲಿದೆ ನೋಡ್ರಿ.
ಹಾ ಇದು ಹ್ಮ್ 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 ಹಾಂ ಸರ್.
ಇದು ಹಾ ಹ್ಞೂ ಸರ್, ಕರೆಕ್ಟಾಗಿ ಒಂದು ಹದಿನೈದು ವಾರ ಇಲ್ಲ ಹದಿನೈದು ದಿವಸಕ್ಕೆ ತುಂಬಿಡುತ್ತೆ.
ಎರಡ್ನೂರು ಲೀಟರ್ ಬ್ಯಾರೆಲ್ ಹಾಕ್ಬಿಡಿದಿರಲ್ಲ? ಹಾಂ ಸರ್. ಹಾಂ
ಇದನ್ನ ಏನ್ ಮಾಡ್ತೀನಿ, ಆ, ಒಂದು ಇಪ್ಪತ್ತೊಂದ್ ದಿವಸ ಇದಕ್ಕೆ ಬೆಲ್ಲ, ಮಣ್ಣು ಮಣ್ಣು ಉತ್ತದ ಮಣ್ಣು, ಇಲ್ಲ ಇದು ಎರೆ ಮಣ್ಣು, ಇದು ಇದ್ರದ್ದು ಏರಿ ಮಣ್ಣು, ಉತ್ತದ ಮಣ್ಣಿಗಿಂತ ಏರಿ ಮಣ್ಣು ಅಂತೀವಿ, ಏರಿ ಮಣ್ಣು, ಆಮೇಲೆ ದ್ವಿದಳ ಧಾನ್ಯದ್ದು ಇವನು ಹಿಟ್ಟು, ಈ ತರ ಎಲ್ಲ ಹಾಕಿ ಆ ಇಪ್ಪತ್ತೊಂದ್ ದಿವಸ ಇದ್ರಾಗ ಬಿಟ್ಬಿಡ್ತೀನಿ.
ಹಾಂ ಸರ್. ಹಾಂ ಉತ್ತದ ಮಣ್ಣು. ಹಾಂ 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 ಸರ್. ಹಾಂ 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 ಸರ್. ಹಾಂ ಸರ್. ಹ್ಞೂ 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 ಹಾಂ ಸರ್.
ಇಪ್ಪತ್ತೊಂದ್ ದಿವಸ ಬಿಟ್ಟು ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ಒಂದು ಹತ್ತು ಲೀಟರ್ ನೀರ್ ಹಾಕೊಂಡು ಇದೊಂದು ಎರಡ್ ಮೂರ್ ಲೀಟರ್ ಹಾಕ್ಯಂತೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಅದನ್ನ ಒಂದು ಗಿಡಕ್ಕೆ ಟೋಟಲ್ ಆಗಿ ಒಂದೂವರೆ ಲೀಟರ್ ಎರಡ್ ಲೀಟರ್ ಸತೂರ್ಲು.
ಬಡ್ಡಿ ಬಡ್ಡಿಗೆ ಸುತ್ತಲೂ ಹಾಕ್ಯಂತ.
ಇಲ್ಲ ಇಲ್ಲ ಬಡ್ಡಿ ಅಂದ್ರೆ ಬಡ್ಡಿ ಹಾಕಲ್ಲ, ಒಂದು ಒಂದೂವರೆ ಅಡಿ ಒಂದ್ ಅಡಿ ಬಿಟ್ಟು ಹಾಕ್ತಿವಿ ಬಡ್ಡೆ ಸುತ್ತ ಒಂದಡಿ ಹಾಕಿ ಎಲ್ಲ.
ಹ್ಞೂ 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 ಹ್ಞೂ
ಇದು ಏನಪ್ಪಾ ಅಂದ್ರೆ ಇದು ಎರಡ್ ಡ್ರಮ್ ಇರೋದು ಕರೆಕ್ಟ್ ಆಗಿ ನಮ್ಮ ಬೌಂಡ್ರಿ ಅಂದ್ರೆ ಆ, ಸಾವಿರದ ನೂರ್ ಗಿಡ ಐತೆ, ಸಾವಿರದ ನೂರ್ ಗಿಡಕ್ಕೂ ಕರೆಕ್ಟ್ ಆಗುತ್ತೆ ಆಗುತ್ತೆ.
ಹಾಂ ಸರ್. ಹಾಂ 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 ಸರ್. ಕರೆಕ್ಟ್ ಆಗುತ್ತೆ ಒಟ್ಟು. ಹಾಂ ಹಾಂ ಸರ್.
ಹಂಗಾಗಿ ಇದು ಕರೆಕ್ಟ್ ಆಗಿ ನನಗೆ ತಿಂಗ್ಳಿಗೆ ಒಂದ್ಸತಿ ಫಿಲ್ ಮಾಡ್ತೀನಿ.
ಹಾಂ ಸರ್.
ಹೆಚ್ಚುವರಿ ಆದದ್ದು ಏನ್ ಮಾಡ್ತೀನಿ, ಇಲ್ಲಿ ಪೈಪ್ ಹಾಕಿದ್ದೀನಿ ನೋಡ್ರಿ, ಇದು ಏನೋ ಒಂದ್ ಸ್ವಲ್ಪ ಪೈಪ್ ರೆಡಿ ಮಾಡೋದೈತೆ.
ಹಾಂ ಸರ್. ಹಾಂ ಹಾಂ ಹಾಂ
ಈ ಪೈಪ್ ಹಾಕಿದ್ನಲ್ಲ, ಇದು ಸೀದಾ ತಿಪ್ಪೆ ಇದೆ ಅಲ್ಲಿ ಲಾಸ್ಟಿಗೆ, ಅಲ್ಲಿಗೆ ಸೀದಾ ಅಲ್ಲಿಗೆ ಹೋಗುತ್ತೆ.
ಹಾಂ ಸರ್. ಹಾಂ ಲಾಸ್ಟಿಗೆ. ಹಾಂ ಸರ್.
ಅದು ಗೊಬ್ಬರಕ್ಕೆ ಹೋಗೋದು.
ಹಾಂ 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 ಹಾಂ
ತಿಪ್ಪಿಗೆ ಹೋಗೋದ ತಕ್ಷಣ ಅದ್ರಾಗೆ ಮಿಕ್ಸ್ ಆಗುತ್ತಲ್ಲ, ಅಲ್ಲೇ ಇರುತ್ತೆ, ಅದು ವೇಸ್ಟ್ ಆಗಲ್ಲ ನನಗೆ.
ಹ್ಞೂ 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 ಹೌದು ಹೌದು ಹೌದು.
ಈ ಮೈ ತೊಳೆದ ನೀರ್ ಇದ್ರೊಳಗೆ ಒಂದನಿ ನೀರ್ ಮಿಕ್ಸ್ ಮಾಡಲ್ರಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಮೈ ತೊಳೆದ ನೀರಾದ್ರೂ ತಿಪ್ಪಿಗೆ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏನ್ ಗಂಜ್ಲ ಮಾತ್ರ ಇದ್ರಾಗೆ ಇದು ಮಾಡೋದಷ್ಟೇ, ಇನ್ನು ಉಳ್ಕೆದೆಲ್ಲ ತಿಪ್ಪಿಗೆ, ಹೆಚ್ಚುವರಿ ಆದದ್ದು ತಿಪ್ಪಿಗೆ ತಿಪ್ಪಿಗೆ ಹೋಗೋದು.
ಹ್ಞೂ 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 ಎಲ್ಲ ತಿಪ್ಪಿ ಹೋಗಂಗೆ. ಹಾಂ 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 ಸರ್.
ಹ್ಞೂ ಸರ್. ಆಮೇಲೆ ಹ್ಞೂ ಸರ್.
ಅದಾದ್ಮೇಲೆ ನಿಮ್ಮದು ರೆಡ್ ನೇಪಿರಿಯನ್ನು ಬರ್ಸಿರಿ.
ಹಾ ಬರ್ರಿ.
ಅದಾದ್ಮೇಲೆ ಸರ್ ಈಗ ಮೇವಿಂದು ಇದು ಬೀಜ ಎಲ್ಲಿಂದ ತರಿಸಿದ್ರಿ ಸರ್ ಇದನ್ನ?
ಹಾ ಸರ್, ಇದು ಇಲ್ಲೇ ನಮ್ಮ ಫ್ರೆಂಡ್ ಸರ್, ಫ್ರೆಂಡು ಅವರೇ ಕೊಟ್ಟಿದ್ದು ಬೀಜ, ಇವನ್ನ ಕಟ್ ಮಾಡಿ ಅವರೇ ಕಟ್ ಮಾಡಿ ಕೊಟ್ಟಿದ್ದು, ತಗೊಂಡೋಗಿ ಹಾಕು ಚೆನ್ನಾಗಿದೆ ಅಂತ.
ಹಾಂ ಸರ್. ಹಾಂ ಹ್ಞೂ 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 ಹ್ಞೂ
ಇದು ರೆಡ್ ನೇಪಿಯರ್ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗ್ ಮೇಯ್ತಾವ ಸರ್.
ಹಾಂ ಸರ್.
ಬಡ್ಡೆ ಬೇರ್ ಹಾಕಿದ್ರು ಸರಿಗೂ ಬಿಡಲ್ಲ, ಅಷ್ಟು ನೀರಿನ ಅಂಶ ಜಾಸ್ತಿ ಇದೆ ಅಲ್ಲ, ಹಂಗಾಗಿ ಚೆನ್ನಾಗ್ ಮೇಯ್ತಾವ.
ಹ್ಞೂ ಹ್ಞೂ ಒಟ್ಟು ಸ್ವೀಟ್. ಹಾಂ ಸ್ವಲ್ಪ ಸ್ವೀಟ್ ಐಟಮ್ ಇದೆ ಇದೆ ಅಂತಲ್ಲ ಇದು?
ಹಾ ಹೌದೌದು, ಒಂದ್ ಸ್ವಲ್ಪ ಸ್ವೀಟ್ ಬರುತ್ತೆ, ಚೆನ್ನಾಗ್ ಮೇಯ್ತಾವ ಸರ್.
ಹಾಂ ಹ್ಞೂ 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 ಹ್ಞೂ
ಹ್ಮ್ ಮಸ್ತ್ ಮೇಯುತ್ತೆ.
ಹಾಂ ಸರ್.
ಒಂದು ಒಂದು ಹೇಳ್ತೀನಲ್ರಿ, ಒಂದು ದಂಟು ಹಿಡ್ದಪ್ಪ ದಂಟು ಇದ್ರು ಕೂಡ ಬಿಡಲ್ಲ ಅದು, ಅಷ್ಟು ಟೇಸ್ಟ್ ಇರುತ್ತೆ ಇದು ಒಂದ್ ಸ್ವಲ್ಪ.
ಹ್ಞೂ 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 ಸರ್ ಈಗ ಶೆಡ್ಡಿನ ನಿರ್ಮಾಣ ಹೆಂಗೆ ಹೆಂಗೆ ಮಾಡ್ಕೊಂಡಿದ್ದೀರಿ ಸರ್?
ಸರ್ ಇದು ಫಸ್ಟಿಗೆ ಸಣ್ಣದಿತ್ತು ಸರ್. ಇದು ಹಳೆ ಮನೆ ಇದ್ದಿದ್ ಜಾಗ ನೋಡ್ರಿ ನಮ್ದು, ಇಲ್ಲೇ ಹಳೆ ಮನೆ ಇದ್ದಿದ್ದು.
ಹಾಂ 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 ಹಾಂ
ಇದು ನೀವು ಅದೇ ಹೇಳಿದ್ನ ಸರ್, ನೀರ್ ನುಗ್ಗಿ ಈ ತರ ಆದ್ವು ಅಂತ.
ಹ್ಞೂ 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 ಹ್ಞೂ
ಈಗ್ಲೂ ಆ ಸಮಸ್ಯೆ ಇದೆ ಸರ್, ವರ್ಷಕ್ಕೆ ಮೂರ್ನಾಲ್ಕು ಸತಿ ನೀರ್ ನುಗ್ತಲೇ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೇನು ಮಾಡಕ್ಕಾಗಲ್ಲ ಅಂತ ಹೇಳಿ ಸುಮ್ನೆ ಹಂಗ ಸಾಕ್ತಾ ಇದೀವಿ.
ಹಾಂ ಸರ್.
ಅವ್ರಿಗೆ ಗೌರ್ಮೆಂಟ್ ಅವ್ರಿಗೂ ಎಲ್ಲ ಹೇಳಿದೀವಿ, ಎಮ್ ಎಲ್ ಆರ್ಗೆ ಹೇಳಿದೀವಿ, ಇನ್ನೊಬ್ರಿಗೆ ಮತ್ತೆ ಎಲ್ಲರಿಗೂ ಹೇಳಿ ಆಗಿದೆ.
ಹಾಂ ಹಾಂ ಸರ್.
ಆದ್ರೆ ಏನು ಅದು ಬಗ್ಗೆ ಆ, ಏನಾರು ಹೇಳಿದ ತಕ್ಷಣ ಪಂಚಾಯತಿಗೆ ಹೋದ್ವಿ, ತಹಸೀಲ್ದಾರ್ ಆಫೀಸಿಗೆ ಹೋದ್ವಿ, ಅಲ್ಲೆಲ್ಲ ಹೇಳಿದ ತಕ್ಷಣ ಒಂದ್ ಸ್ವಲ್ಪ ಹಳ್ಳ ಕ್ಲೀನ್ ಮಾಡ್ಸ್ದಂಗ್ ಮಾಡಿಸ್ತಾರೆ, ಹಂಗ ಬಿಡ್ತಾರೆ.
ಹಾ
ಅದು ಮಾಮೂಲಿ ಹಾಗೆ ಆಗುತ್ತೆ, ಅದು ಅದೇ ತರ ಮತ್ತೆ ಅದೇ ತರನೇ ಆಗುತ್ತೆ.
ಹಾ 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 ಸರ್, ಇದಾದ್ಮೇಲೆ ಮತ್ತೆ ಬೇರೆ ಏನು ಬೇರೆ ತರದ ಮೇವುಗಳು ಏನು ಬೆಳ್ಕೊಂಡಿಲ್ಲ?
ಇಲ್ಲ ಸರ್, ಮೇವೇನ್ ಬೇರೆ ತರ ಏನ್ ಮೇವು ಬೆಳೆದಿಲ್ಲ.
ಹಾ ಸರ್.
ಆ ಅದು ಬಿಟ್ರೆ ರಾಗಿ ಹುಲ್ಲಿದೆ.
ಹಾ
ಅದು ಬಿಟ್ರೆ ನಮ್ಮ ಎನಿ ಟೈಮ್ ನೇಚರ್ ಇಂದ ಬರುತ್ತಲ್ರಿ. ಇಲ್ಲಿ ನೋಡ್ರಿ, ಎಲ್ಲಿ ನೋಡಿದ್ರು ಹಚ್ಚ ಹಸಿರ ಕಾಣುತ್ತಾ, ಎಲ್ಲಿ ಬಿಟ್ರೆ ಮೇಯ್ತಾವ್ ನಮ್ಮ ಆಕಳುಗಳು.
ಹಾ ನಿಜ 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 ಬಿಡಿ.
ಹಂಗಾಗಿ ಆಮೇಲೆ ಸುತ್ತೂರ್ಲು ಕಾಂಪೌಂಡ್ ಇದ್ದಂಗ ಐತ್ರ, ಎಲ್ಲಿ ಅಡ್ಡಾಡಲ್ಲ.
ಹಾ ಹ್ಮ್
ಕರೆಕ್ಟ್ ನಮ್ಮ ಹೊಲ ಸುತ್ತ ಸುತ್ತ ಇರ್ತಾವ್ ನೋಡ್ರಿ.
ಹಾ ಸರ್, ಇದು ರಾಗಿ ಕಡ್ಡಿ ಇಲ್ಲಿ ಸ್ಟಾಕ್ ಮಾಡಿರಲ್ಲ
ಇವು ನೀರ್. ಹ್ಞೂ ಸರ್, ನಾನು ಬಣವೆ ಹಾಕಲ್ಲ ಸರ್.
ಸರ್? ರಾಗಿನ ಏನು ನೀವು ಪೆಂಡೆ ತಗೊಂಬಂದು ಇದ್ ಮಾಡ್ತೀರಾ ಹೆಂಗೆ ಏನಂತ?
ಹ್ಞೂ ಸರ್, ಹ್ಞೂ ಸರ್, ಹೌದು.
ಹಾ ಹಾ
ಪೆಂಡೆ ಪೆಂಡೆ ತಂದು ಇಲ್ಲಿ ಅದನ್ನ, ಯಾಕಂದ್ರೆ ಭಾರಿ ಡೇಂಜರ್ ಸರ್ ಅದು.
ಹ್ಮ್ ಹ್ಮ್
ಮೇವನ್ಯಾಗ ಏನಾರ ಆ ಇದನ್ ಮಾಡಿರ್ತಾರಲ್ಲ ಸರ್, ಸುತ್ತಿರ್ತಾರಲ್ಲ ದಾರ, ಅದು ಭಾರಿ ಡೇಂಜರ್ ಸರ್.
ಹ್ಮ್ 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 ಹ್ಮ್
ದಾರ ಸುತ್ತಿರೋದೈತಲ್ಲ, ಅದು ನಾವ್ ಹೇಳಿದ್ರನೆ ಕೇಳಲ್ಲ, ಕಳ್ಳಿಗೆ ಹೋಗಿ ಸುತ್ತರ್ಕಂಡ್ರೆ ಏನಾಗ್ಬತ್ ಸರ್.
ಹ್ಮ್ ನಿಜ ನಿಜ ನಿಜ.
ಹಂಗಾಗಿ ನಾವೇ ಮಾಡ್ತೀವಿ, ಪೆಂಡೆ ತರ್ತೀವಿ, ತರಲ್ಲ ಅಂತಲ್ಲ, ತಂದು ಅದನ್ನ ಬಿಚ್ಚಿ ಈ ತರ ಹರಡ್ ಬಿಡ್ತೀವಿ.
ಹಾ ಸರ್. ಹಾ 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 ಬಣವೆ ಹಾಕಲ್ಲ, ಒಟ್ಟು ಒಳಗಡೆ ಏನು ತೊಯ್ಲಾರ್ದಂಗೆ.
ನಾನ್ ಬಣವೆ ಹಾಕಲ್ಲ, ಈ ತರ ಹರಡ್ ಬಿಡ್ತೀನಿ ಸೀದಾ. ಈ ತರ ಹರಡಿದ್ರೆ ಹಾ ಎಲ್ಲ ಸೇಫ್ಟಿ ಇದೆ, ಏನು ಎಲ್ಲ ಏನಿಲ್ಲ.
ಹಾ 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 ಸರ್.
ಹಿಂಗ ಹರಡಿದ ತಕ್ಷಣ ನಮಗೆ ಮೇವು ತಕ್ಕಣಕ್ಕೂ ಈಸಿ ಬರುತ್ತೆ, ಜಾಸ್ತಿ ಶ್ರಮ ಪಡೋ ಅವಶ್ಯಕತೆ ಇಲ್ಲ.
ಹಾ ಹೌದೌದೌದೌದು, ಸ್ಮೂತ್ ಆಗಿ ಬರುತ್ತೆ.
ಹೌದ್ರಾ? ಸ್ಮೂತ ಬರುತ್ತೆ, ನಮಗೆ ಎಷ್ಟ್ ಬೇಕಷ್ಟು.
ಹೌದೌದು.
ಹಂಗಾಗಿ ಈಗ ಇಲ್ಲಿ ಇದು ಸಿಂಪಲ್ ಸರ್, ಬಣವೆ ಊಟಕ್ಕಿಂತ ಇದು ಬಾರಿ ಬೆಟರ್.
ಹಾ ನಿಜ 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 ಸರ್, ನಿಜ.
ಹಾ, ಯಾಕಂದ್ರೆ ಬಣವೆ ಒಟ್ಟಿದ್ರೆ ಆ ಕಡೆ ಇದಾತು ಈ ಕಡೆ ಇದಾತು ಅವೆಲ್ಲ ಸಮಸ್ಯೆನೆ.
ಹಾ ಸರ್. ಹೌದೌದೌದು,
ಇದು ಏನಿಲ್ಲ, ನಾ ಆರಾಮಾಗಿ ಯಾವಾಗ ಬೇಕಾದ್ರೂ ಸುಮ್ನೆ ಹಿಂಗ್ ಹೇಳಿದ್ರೆ ಸಾಕ್ ನೋಡ್ರಿ.
ನಿಜ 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 ಸರ್.
ಅದೇ ಎಷ್ಟೈತಲ್ಲ, ಇಲ್ಲ ನೋಡ್ರಿ ಎಷ್ಟು.
ಹಾ ಹಾ ಹೌದು ಹೌದೌದು.
ಹಂಗಾಗಿ ಅದಕ್ ಕಿತ್ಕೊಂತ ಕುತ್ಕೋ ಬಣವೆದಾದ್ರೆ ಅದೇ ಬಾರಿ ಟೈಮ್ ಹಿಡುತ್ತೆ.
ಹಾ ಸರ್.
ಆಮೇಲೆ ಕೈ ಉಗುರುಗಳೆಲ್ಲ ನೋವು ಬರ್ತಾವ ಸಾ.
ಹಾ ಹೌದು.
ರಾಗಿ ಹುಲ್ಲಲ್ಲ ಫುಲ್ ಬಿಗಿಯಾಗಿ ಒಟ್ಟಿದ್ವಿ ಅಂದ್ರೆ ಒಂದ್ ಕಡ್ಡಿ ಕೇಳೋದಾಗಲ್ಲ, ಅಷ್ಟು ಫಿಟ್ ಇರುತ್ತದು.
ಹಾ ಹಾ ಸರ್. ಹೌದು ಸರ್. ಹೌದು.
ನಾವ್ ಅಣ್ಣರು ಅವ್ರದ್ದು ಡಾಕ್ಟರ್, ಹಾ ಇಲ್ಲ ಅವ್ರಿಲ್ಲ, ಕೂಡ್ಲಿಗೆಲ್ಲಿ ವರ್ಕ್ ಮಾಡ್ತಾರ ಅವರು.
ಹೋದ್ರಾ? ಹಾ ಸರಿ. ಹಾ ಸರ್.
ಅವ್ರದ್ದು ಡಾಕ್ಟ್ರೇಟ್ ಮುಗ್ದು, ಅಂದ್ರೆ ಇದು ಪಿ ಎಚ್ ಡಿ ಆಗಿದೆ ಡಾಕ್ಟ್ರೇಟ್.
ಹಾ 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 ಹಾ
ಅವ್ರು ಅಲ್ಲೇ ಕೂಡ್ಲಿಗೆಲ್ಲ ವರ್ಕ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ಅಣ್ಣ, ಎರಡನೇ ಅಣ್ಣರು ಇಲ್ಲಿ, ನಾವೆಲ್ಲರೂ ಇದೀವಿ, ನಮ್ಮ ಅತ್ತಿಗೆಮ್ಮರು ನಾವು.
ಹ್ಮ್ ಹ್ಮ್
ನಮ್ಮ ಅಣ್ಣ ದೊಡ್ಡ ಅಣ್ಣ ಅಲ್ಲೇ ಜಾಬ್ ಆಗಿದ್ದಾನ ಕೂಡ್ಲಿಗೆಗೆ.
ಹ್ಮ್ ಹ್ಮ್
ಅತ್ತಿಗೆಮ್ಮರು ಅಣ್ಣರು ಹುಡುಗರು ಅಲ್ಲೇ ಇರ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಇಲ್ಲಿ ನಮ್ಮ ಇನ್ನೊಂದ್ ಹೇಳ್ಬೇಕಂದ್ರೆ ಸಾ, ಈ ಇಷ್ಟೆಲ್ಲ ನಮ್ಮ ಶ್ರಮ ಅನ್ನೋಕ್ಕಿಂತ ನಮ್ಮ ಅಮ್ಮನ್ ಧೈರ್ಯ ಸಾ ನಮಗ್ ಸಿಕ್ಕಿರೋದು.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಪ್ಪಾಜಿದು, ನಮ್ಮ ಅಮ್ಮಂದು ಧೈರ್ಯ.
ಹಾ ನಿಜ.
ಏನೇ ಆಗ್ಲಿ ನಮ್ಮಮ್ಮ ಒಂದೇ ಮಾತು ಹೇಳದ್ ಸಾ, ಅಮ್ಮ ಏನಮ್ಮ ಅಂತಂದ್ರೆ ಇನ್ ಎರಡು ವರ್ಷ ಅಪ್ಪ, ಇನ್ ಎರಡೇ ವರ್ಷ ಚೆನ್ನಾಗ್ ಬಿಡ್ತೀವಿ ನಾವು, ಇನ್ ಎರಡು ವರ್ಷ ಅಂತ ಅಂತಂದ್ರು ಸಾ.
ಹಾ ಹ್ಮ್ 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 ಹ್ಮ್
ಇದುವರೆಗುನು ನಮ್ಮಮ್ಮ ಹೇಳೋದು ಏನಾರ ಕಷ್ಟ ಬಂತು ಅಂತಂದ್ರುನು ಅದ್ನ ಹೇಳೋದು.
ಹ್ಮ್
ಇವಾಗ ಏನ್ ಸರ್ ಎಷ್ಟು ಬೇಕು ಎಷ್ಟಿದ್ರು.
ಹ್ಮ್ ಹ್ಮ್ ಒಟ್ಟು ಹ್ಮ್ ತಾಯಿ ತಂದೆ ತಾಯಿ ಆಶೀರ್ವಾದ ಇದ್ರೆ ಎಂತ ಎಂತ ಜೀವನನೂ ಚೆನ್ನಾಗಿರ್ತದೆ.
ಹಾ, ಅದೇ ನೋಡ್ರಿ, ಇವಾಗ್ಲೂ ಅಷ್ಟೇ. ನಮ್ಮಮ್ಮ ಏನಾರ ಒಂದ್ ಏನಾರ ಸ- ಇದು ಸಮಸ್ಯೆ ಅಂತಂದ್ರೆ ಯಾಕೆ ಯೋಚನೆ ಮಾಡ್ತೀವಪ್ಪ, ಆಕತ್ತೆ, ನಿಧಾನ ಹೋಗತ್ತೆ.
ಹ್ಮ್ ಹ್ಮ್ ನಿಜ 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 ಸರ್.
ಹಾ.
Thanks.
ಅಷ್ಟು ಆ, ಧೈರ್ಯ ಕೊಡೋದಂದ್ರೆ ನಮ್ಮಮ್ಮ, ನಮ್ಮ ಅಪ್ಪಾಜಿ.
ಹ್ಮ್ ನಿಜ ನಿಜ ನಿಜ.
ಅದನ್ನ.
Thank you sir.
Okay sir, thank you.